Welcome back to my channel. ಸ್ನೇಹಿತರೆ, ಈ ದಿನ ಒಂದು ಮೂಲ ಮಂತ್ರದ ಬಗ್ಗೆ, ಅಂದರೆ ವಾರಾಹಿ ದೇವಿಯ ಎಷ್ಟೋ ಶಕ್ತಿಯುತವಾದ ಒಂದು ಮಂತ್ರದ ಬಗ್ಗೆ ತಿಳ್ಕೊಳ್ಳೋಣ. ವಾರಾಹಿ ದೇವಿ ಬಂದು ರಾತ್ರಿ ದೇವತೆ. ದೇವತೆಗಳಲ್ಲಿ ರಾತ್ರಿ ಪೂಜೆ ಮಾಡಿಸಿಕೊಳ್ಳುವ ಏಕೈಕ ದೇವತೆ ಅಂದರೆ ಅದು ವಾರಾಹಿ ದೇವಿ. ಭೂಮಿಗೆ ಸಂಬಂಧಪಟ್ಟಂತೆ ವಿಶೇಷವಾಗಿ ವಾರಾಹಿ ದೇವಿಯಲ್ಲಿ ನೀವು ಆರಾಧನೆ ಮಾಡೋದ್ರಿಂದ, ಪೂಜೆ ಮಾಡೋದ್ರಿಂದ ನಿಮಗೆ ಏನೇ ಒಂದು ಭೂಮಿಗೆ ಸಂಬಂಧಪಟ್ಟಂತೆ ಸ್ವಂತವಾಗಿ ನಾವು ಮನೆ ಕಟ್ಕೊಳ್ಬೇಕು, ಸೈಟ್ ಇದೆ ನಮಗೆ, ಪುಟ್ಟದಾಗಿ ನಮ್ಮದೇ ಆದಂಥ ಒಂದು ಗೂಡು ಇರಬೇಕು ಅಂತ ತುಂಬ ವರ್ಷಗಳಿಂದ ಆಸೆ ಪಡ್ತಾ ಇದ್ದೀವಿ. ಆದರೆ ದುಡ್ಡು ಹೊಂದಿಸೋದಕ್ಕಾಗ್ತಾಯಿಲ್ಲ, ಇಲ್ಲಾಂದರೆ ಆ ಮನೆಯೂ ಕಟ್ಟೋದಕ್ಕಾಗ್ತಾಯಿಲ್ಲ, ಏನೋ ಒಂದು ಅದರಿಂದ ಕಿರಿಕಿರಿ ಆಗ್ತಾಯಿದೆ, ಇನ್ನೂ ಹಿಂದೆ ಬೀಳ್ತಾನೆ ಇದೆ. ಈ ರೀತಿ ಏನಾದರೂ ನೀವು ನಿಮ್ಮ ಮನೆಯಲ್ಲಿ ಕನಸು ಕಂಡುಕೊಂಡು ಅದು ನೆರವೇರದೇ ಇದ್ದರೆ, ಹಾಗೂ ಆ ಒಂದು ಜಾಗದಲ್ಲಿ ನಾವು ಏನೋ ಒಂದು ವ್ಯಾಪಾರ ಮಾಡೋಣ ಅಂದ್ಕೊಂಡಿದ್ದೀವಿ, ವ್ಯವಸಾಯ ಮಾಡೋಣ ಅಂದ್ಕೊಂಡಿದ್ದೀವಿ, ಆದರೆ ಅಣ್ಣ ತಮ್ಮಂದರು ಕೋರ್ಟು ಕಚೇರಿ ವಿವಾದ ಈ ರೀತಿ ಎಲ್ಲನೂ ನಮ್ಮನ್ನು ಸಿಕ್ಕಾಕ್ಸಿದ್ದಾರೆ. ನಮಗೆ ಸ್ವಂತವಾಗಿ ಪ್ರಾಪರ್ಟಿ ಇದೆ, ಅದರಲ್ಲಿ ಏನು ಅನುಕೂಲ ಆಗೋ ಥರ ನಾವು ಮಾಡ್ಕೊಳ್ಳೋದಕ್ಕೆ ಆಗ್ತಾಯಿಲ್ಲ ಅನ್ನೋರು, ಈ ಭೂಮಿಗೆ ಸಂಬಂಧಪಟ್ಟಂತೆ ಯಾವುದೇ ಒಂದು ರೀತಿಯಲ್ಲಿ ನೀವು ತೊಂದರೆಗಳು ಪಡ್ತಾ ಇದ್ರೂ ಸ್ನೇಹಿತರೆ, ಇದನ್ನು ಒಮ್ಮೆ ನೀವು ಪಠಣೆ ಮಾಡಬಹುದು. ಸಾಕಷ್ಟು ಜನ ಒಡವೆಗಳನ್ನ ಇಟ್ಬಿಟ್ಟಿದ್ದೀವಿ, ಗಿರ್ವಿ ಇಟ್ಬಿಟ್ಟಿದ್ದೀವಿ, ಬಿಡಿಸ್ಕೊಳ್ಳೋದಕ್ಕಾಗ್ತಾಯಿಲ್ಲ. ಹೊಸದಾಗಿ ಒಡವೆಗಳನ್ನ ನಾವು ತಗೊಳ್ಬೇಕು ಅಂತ ಅಂದ್ಕೊಂಡಿದ್ದೀವಿ, ತುಂಬ ಆಸೆ ಇದೆ, ದುಡ್ಡು ಹೊಂದಿಸ್ತಾ ಇದ್ದೀವಿ. ಈ ರೀತಿ ನಿಮ್ಮದೇ ಆದ ಎಷ್ಟೋ ಕನಸುಗಳು ಸ್ನೇಹಿತರೆ. ಇಲ್ಲಿ ಅನುಪಮ ಸಿಸ್ಟರ್ ಅಂತಂದ್ಬಿಟ್ಟು, ಹಾಯ್ ಡಿಯರ್, ಇದನ್ನು ಯಾವ ವಾರ ಬೇಕಾದರೂ ಮಾಡಬಹುದಾ ಮತ್ತು ದೇವರ ಮನೆಯಲ್ಲಿ ಮಾಡ್ಬೋದಾ? ನನಗೆ ವಾರಾಹಿ ದೀಪ ಮಾಡಿ ಒಳ್ಳೆಯದಾಗಿದೆ. ಇವರು ಮೊಬೈಲ್ ಕ್ಯಾಂಟೀನ್ ಇಟ್ಟಿದ್ದಾರೆ ಇವರೇ ಸ್ನೇಹಿತರೆ. ತುಂಬ ವಿಶೇಷವಾಗಿ ಎಷ್ಟೋ ವರ್ಷಗಳಿಂದ ಅವ್ರ ಕನಸಿತ್ತಂತೆ, ಅದು ವಾರಾಹಿ ದೇವಿಯನ್ನು ನೆನೆಸ್ಕೊಳ್ತಾ ಆ ತಾಯಿಯ ನಾಮಗಳನ್ನ ಹೇಳ್ಕೊಳ್ತಾ ಇರೋದ್ರಿಂದ ನನಗೆ ಬೇಗನೆ ನನ್ನ ಕನಸು ನನಸಾಯಿತು ಅಂತ ತುಂಬ ಸಂತೋಷದಿಂದ ಅವರು ಶೇರ್ ಮಾಡಿಕೊಂಡ್ರು. ನಿಮ್ಮ ವ್ಯಾಪಾರ ಉತ್ತಮ ಸ್ಥಾನದಲ್ಲಿ ಇರಲಿ ಸಿಸ್ಟರ್ ಅಂತ ನಾನು ಕೂಡ ಆಶಿಸ್ತೀನಿ. ಪ್ರತಿಯೊಬ್ಬರಿಗೂ ಅವ್ರದ್ದೇ ಆದಂಥ ಕನಸುಗಳು ಇರುತ್ತೆ ಸ್ನೇಹಿತರೆ. ನಮ್ಮ ಒಂದು ದೇವತೆಗಳಲ್ಲಿ ರಾತ್ರಿ ಪೂಜೆ ಮಾಡಿಸಿಕೊಳ್ಳುವ ಏಕೈಕ ದೇವತೆ ಅಂದರೆ ಅದು ವಾರಾಹಿ ದೇವಿ. ಅದಕ್ಕೋಸ್ಕರ ರಾತ್ರಿ ಪೂಜೆಗಳು ಮಾಡಿದ್ರೆ ಬೇಗ ಫಲಗಳು ಸಿಗುತ್ತೆ ಅನ್ನೋದಕ್ಕೆ ನಾವು ಸಂಜೆ 7 ಗಂಟೆ ಮೇಲೆ ರಾತ್ರಿ 9, 10, 11 ಈ ರೀತಿ 12 ಗಂಟೆವರೆಗೂ ಕೂಡ ನಾವು ಪೂಜೆನ ಮಾಡ್ಕೊಳ್ಬಹುದು. ಹಾಗೆ ನಾಮಗಳನ್ನ ಕೂಡ ಹೇಳ್ಕೊಳ್ಬಹುದು ಸ್ನೇಹಿತರೆ. ದೇವಸ್ಥಾನಗಳಲ್ಲಿ ನೀವು ನೋಡಿರಬಹುದು, ವಿಶೇಷವಾದ ಪೂಜೆಗಳನ್ನ ರಾತ್ರಿ ಮಾಡ್ತಾ ಇರ್ತಾರೆ. ನಾವು ದೇವಸ್ಥಾನಕ್ಕೆ ಹೋಗೋದಕ್ಕೆ ಅನುಕೂಲ ಆಗಲಿಲ್ಲ ಅನ್ನೋರು ಸುಮ್ಮನೆ ಮನೆಯಲ್ಲೇ ಎಷ್ಟೋ ಜನ ಫೋಟೋ ವಿಗ್ರಹ ಇಲ್ಲ ನಮಗೆ, ನಾವು ಯಾವ ಥರ ಪೂಜೆ ಮಾಡ್ಕೊಳ್ಳೋದು ಅಂತ ಕೂಡ ಕೇಳ್ಕೊಳ್ತಾ ಇದ್ದಾರೆ ಸ್ನೇಹಿತರೆ. ಫೋಟೋ ವಿಗ್ರಹ ಏನು ಇಲ್ಲ ಅಂದ್ರೂ ವಿಶೇಷವಾಗಿ ವಾರಾಹಿ ದೇವಿಗೆ ಪ್ರತಿನಿತ್ಯ ನಾವು ಮನೆಯಲ್ಲಿ ಪೂಜೆ ಮಾಡುವ ದೀಪಗಳು ಹಚ್ತೀವಲ್ವ, ಅದನ್ನ ಬಿಟ್ಟು, ಯಾಕಂದರೆ ಪ್ರತಿನಿತ್ಯ ಮಾಡುವ ಪೂಜೆಗೂ ನಾವು ಸಂಕಲ್ಪ ಮಾಡಿಕೊಂಡು ಮಾಡುವ ಪೂಜೆಗೂ ವ್ಯತ್ಯಾಸ ಇರುತ್ತೆ. ವಾರಾಹಿ ದೇವಿಗೆ ನೀವು ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ನಿಮ್ಮ ಮನೆಯಲ್ಲಿ ಬೇರೆ ದೀಪ ಏನಾದರೂ ಇದ್ದರೆ ವಾರಾಹಿ ದೇವಿಗೆ ಮಣ್ಣಿನ ದೀಪದಲ್ಲೂ ಕೂಡ ವಿಶೇಷವಾಗಿ ಹಚ್ಚಬಹುದು. ಕಾಮಾಕ್ಷಿ ದೀಪ ಇದ್ದರೂ ಹಚ್ಚಬಹುದು. ಅದು ಯಾವುದು ಇಲ್ಲ ಅಂದರೆ ಒಂದು ಮಣ್ಣಿನ ದೀಪವನ್ನು ಹಚ್ಚಿ, ತಾಯಿ ನಾನು ನಿನ್ನನ್ನು ಈ ದೀಪದಲ್ಲಿ ಕಾಣ್ತಾ ಇದ್ದೀನಿ, ನನ್ನ ಕಷ್ಟಗಳನ್ನ ಪರಿಹರಿಸು ಅಂತಂದ್ಬಿಟ್ಟು ಪುಟ್ಟದಾಗಿ ಒಂದು ದೀಪನ ಹಚ್ಚಿ ಸ್ನೇಹಿತರೆ. ನೀವು ಸಂಕಲ್ಪ ಮಾಡಿಕೊಂಡು ಪೂಜೆ ಮಾಡುವಾಗ ನಾನ್ ವೆಜ್ ಎಲ್ಲ ತಿನ್ನೋದಕ್ಕೆ ಹೋಗಬೇಡಿ. ತಲೆಗೆ ಸ್ನಾನ ಮಾಡಿ ಒಂದು ಕೋರಿಕೆ ಅಂತ ನಾವು ಬಲವಾಗಿ ನಂಬಿ ಕೇಳಿಕೊಳ್ಳುವಾಗ ಆ ದಿನದಲ್ಲಿ ಒಂದು ಶ್ರದ್ಧಾಭಕ್ತಿಯಿಂದ ಒಂದು ನಿಷ್ಠೆಯಿಂದ ನಾವು ಪೂಜೆನ ಸಲ್ಲಿಸಿದ್ರೆ ತಾಯಿಗೆ ಬೇಗ ಫಲ ಸಿಗುತ್ತೆ. ಅದಕ್ಕೋಸ್ಕರ ನೀವು ಏನು ಪ್ರತಿನಿತ್ಯ ಯಾವ ದೀಪಕ್ಕೆ ಎಣ್ಣೆ ಹಾಕ್ತೀರೋ ಅದೇ ಹಾಕಬಹುದು. ಎಣ್ಣೆ, ತುಪ್ಪ ಇದೆಲ್ಲ ನಿಮ್ಮ ಶಕ್ತಿ, ನಿಮ್ಮ ಇಷ್ಟಾನುಸಾರ ಮಾಡಿಕೊಳ್ಬಹುದು. ಈ ರೀತಿ ಹಚ್ಚಿಬಿಟ್ಟು ನೀವು ಒಂದು 5 ನಿಮಿಷ ಸ್ನೇಹಿತರೆ ರಾತ್ರಿ ಸಮಯದಲ್ಲಿ ಈ ಮಂತ್ರನ ಹೇಳ್ಕೊಳ್ಳಿ. 9 ಸಾರಿ ಬರೆದು ಬಿಟ್ಟಾದರೂ ಹೇಳ್ಕೊಳ್ಬಹುದು, ಇಲ್ಲಾಂದರೆ ಹಾಗೇ ಹೇಳ್ಕೊಳ್ತೀವಿ ಅನ್ನೋದಾದರೂ ಹೇಳ್ಕೊಳ್ಬಹುದು. ದಿನಕ್ಕೆ 9 ಬಾರಿ ಹೇಳ್ಕೊಳ್ಳಿ, ಇಲ್ಲಾಂದರೆ 21 ಬಾರಿ, 9, 11 ಈ ರೀತಿ ನಿಮಗೆ ಎಷ್ಟು ಸಾರಿ ಹೇಳಲು ಸಾಧ್ಯವಾಗುತ್ತೋ ಅಷ್ಟು ಸಾರಿ ಈ ಮಂತ್ರವನ್ನು ಹೇಳ್ಕೊಳ್ಳಿ. ನಮ್ಮ ಇಚ್ಛೆಗಳನ್ನು ನೆರವೇರಿಸ್ಕೊಡೋದಕ್ಕೆ, ನಮ್ಮ ಮನೆಯಲ್ಲಿ ಇರುವ ದಾರಿದ್ರ್ಯನ ದೂರ ಮಾಡೋದಕ್ಕೆ, ಅಷ್ಟಲಕ್ಷ್ಮಿಯರ ಆಶೀರ್ವಾದ ನಮಗೆ ಸಿಗೋದಕ್ಕೆ ಸ್ನೇಹಿತರೆ, ನಮ್ಮ ಇಷ್ಟ ಕಾಮಗಳನ್ನ ನೆರವೇರಿಸ್ಕೊಡೋದಕ್ಕೆ, ಅಂದರೆ ನಮಗೆ ಎಷ್ಟೋ ಕೋರಿಕೆಗಳಿರುತ್ತೆ, ಅದನ್ನು ನಾವು ನೆರವೇರಿಸ್ಕೊಳ್ಳೋದಕ್ಕೆ ಈ ಮಂತ್ರ ತುಂಬ ಸೂಕ್ತವಾಗಿದೆ. ಅದಕ್ಕೆ ಯಾವುದೇ ಆಗಿರಬಹುದು, ನಿಮ್ಮ ಕೆಲಸ ಇಲ್ಲಾಂದರೆ ಬಿಸ್ನೆಸ್, ಮನೆ ಕಟ್ಟೋದು, ಮದುವೆ ಮಾಡೋದು, ಮಕ್ಕಳಿಗೆ ವಿದ್ಯಾಭ್ಯಾಸ, ವಿದೇಶಕ್ಕೆ ಹೋಗಿ ಮಕ್ಕಳು ಅಲ್ಲಿ ಏನಾದರೂ ಓದ್ಕೊಂಡು ಬಂದು ಇಲ್ಲಿ ಅವರು ಏನಾದರೂ ಮಾಡಬೇಕು ಅನ್ನೋ ಆಸೆ, ಆರೋಗ್ಯ ಸಮಸ್ಯೆ, ಈ ರೀತಿ ಸಾಕಷ್ಟು ಜನಕ್ಕೆ ಸಾಕಷ್ಟು ಆಸೆಗಳಿರುತ್ತೆ. ಅದನ್ನು ನೆರವೇರಿಸ್ಕೊಳ್ಳೋದಕ್ಕೆ ಈ ಮಂತ್ರ ಮಾತ್ರ ತುಂಬ ಅಂದರೆ ತುಂಬ ಯೂಸ್ ಆಗುತ್ತೆ. ಅದಕ್ಕೋಸ್ಕರ ನೀವು ಸಂಕಲ್ಪ ಮಾಡಿಕೊಂಡು 9 ದಿನ ಸತತವಾಗಿ ಈ ರೀತಿ ಮಾಡುತ್ತಾ ಬನ್ನಿ ಸ್ನೇಹಿತರೆ. ಒಂದು 5 ನಿಮಿಷ ಪುಟ್ಟದಾಗಿ ದೀಪ ಹಚ್ಚಿ, ಆಗಲಿಲ್ವಾ ದೀಪ ಹಚ್ಚೋದಕ್ಕಾಗಲಿಲ್ಲ ಅಂದರೆ ತೊಂದರೆ ಇಲ್ಲ, ಹಾಗೇ ಕೇಳ್ಕೊಳ್ಳಿ. ಇಷ್ಟೇ ಸರಳವಾಗಿ ಪ್ರತಿನಿತ್ಯ ಮಾಡಿಕೊಳ್ಳಿ, ನಿಮಗೆ ಎಲ್ಲವೂ ಒಳ್ಳೆಯದಾಗಲಿ.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ ಸ್ನೇಹಿತರೆ. ನಿಮಗೆ ಯಾವ ಒಂದು ಪರಿಹಾರ ಮಾಡ್ಕೊಂಡಿದ್ದಕ್ಕೆ ಒಳ್ಳೆಯದಾಯಿತು ಆ ಒಂದು ವಿಡಿಯೋನ ಕಮೆಂಟ್ ಮಾಡಿ, ಆಗ ಮತ್ತೊಬ್ಬರಿಗೆ ತಿಳಿಸ್ತೀನಿ. ಇಷ್ಟೇ ಸುಲಭವಾಗಿ ಸ್ನೇಹಿತರೆ.